ನ್ಯಾಯ ಸಿಗ್ಲೇಬೇಕು ಅಟ್ ಎನಿ ಕಾಸ್ಟ್, ಏನೇ ಆದ್ರೂ ಪರವಾಗಿಲ್ಲ ಅಂತ ನಾನು ಹೇಳ್ತೀನಿ.
ಓಕೆ, ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಧರ್ಮಸ್ಥಳ ಟಾರ್ಗೆಟ್ ಆಗ್ತಾ ಇದೆಯಾ ಅಂತ?
ವೀರೇಂದ್ರ ಹೆಗ್ಡೆ ಅವರೇ ಟಾರ್ಗೆಟ್ ಆಗ್ತಿರೋದು. ಆಕ್ಚುಲಿ ಇಲ್ಲಿರೋರು ಏನ್ ಅನ್ಕೊಂಡ್ರೆ ಧರ್ಮಸ್ಥಳದಲ್ಲಿ ಇರೋರು ಅನ್ನೋದಕ್ಕೋಸ್ಕರ ಧರ್ಮಸ್ಥಳ ಟಾರ್ಗೆಟ್ ಆಗ್ತಿದೆ ಅಂತ ಅವ್ರು ಹೇಳ್ತಿದ್ದಾರೆ. But Dharmasthala may be target ಆಗ್ತಿಲ್ಲ, ವೀರೇಂದ್ರ ಹೆಗ್ಡೆ ಅವರೇ ಟಾರ್ಗೆಟ್ ಆಗ್ಬೇಕಾಗಿರೋದು, ಅವರು ಅವರೇ ಆಗ್ತಿರೋದು ಕೂಡ.
ಹಿಂದೂಗಳನ್ನು ಟಾರ್ಗೆಟ್ ಮಾಡ್ಲಾಗ್ತಾ ಇದೆಯಾ ಅಂತ, ಹಿಂದೂ ದೇವಸ್ಥಾನಗಳನ್ನ, ಹಿಂದೂ ಟೆಂಪಲ್ಗಳನ್ನ?
ಇಲ್ಲ, ಅದ್ರ ಬಗ್ಗೆ ಟಾಪ್ ಟಾಪಿಕೇ ಇಲ್ಲ. ಸಮೀರ್ ಎಂ ಡಿ ಹೇಳಿರೋ ಹಾಗೆ ಹಿಂದೂ ಬಗ್ಗೆ ಆಗ್ಲಿ ಮುಸ್ಲಿಮ್ಸ್ ಆಗ್ಲಿ ರಿಲಿಜಿಯನ್ಸ್ ಬೇಸ್ಡ್ ಅಲ್ಲ ಇದು. ಇದು ಜಸ್ಟ್ ಒಂದು ಹೆಣ್ಮಗುಗ್ ನ್ಯಾಯ ಸಿಗ್ಲಿಕ್ಕೋಸ್ಕರ ಇದು ನಡೀತಿರೋದಷ್ಟು, ರಿಲಿಜಿಯಸ್ ಯಾವ್ದಕ್ಕೂ ಇದ್ರಲ್ಲಿ ಇಂಟರ್ಫಿರೆನ್ಸೇ ಇಲ್ಲ.
ಓಕೆ, ಧರ್ಮಸ್ಥಳದಲ್ಲಿ ಲೇಡೀಸ್ಗೆ ಸೆಕ್ಯೂರಿಟಿ ಇಲ್ಲ ಎನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ.
ಮೇ ಬಿ ಮುಂಚೆ ಇರ್ಲಿಲ್ವೇನೋ, ಇವಾಗ ಈ ಕೇಸಸ್ ಎಲ್ಲ ಆದ್ಮೇಲೆ ಸೆಕ್ಯೂರಿಟಿ ಸಿಕ್ಕರು ಸಿಗ್ಬೋದೇನೋ because of
ಈ ಬುರುಡೆ ಬುರುಡೆ ತಂದಿದ್ದೀನಿ, ನೂರಾರು ಶವಗಳನ್ನ ಹೂತು ಹಾಕಿದ್ದೀನಿ ಧರ್ಮಸ್ಥಳ ಸುತ್ತಮುತ್ತ ಎನ್ನುವಂತ ಬಗ್ಗೆ.
ಏನು
ಅವೆಲ್ಲ ಸುಳ್ಳು, ಬುರುಡೆಗಳು ಸಿಕ್ಕಿದ್ದು ಅವೆಲ್ಲ.
ಮೇ ಬಿ ಸುಳ್ಳೇ ಇರ್ಬೋದು, ಅದ್ ಅದಷ್ಟು ಸೀನ್.
ತಾವು ಪ್ರತಿ ವರ್ಷ ಬರ್ತಿರ್ತೀರ ಅಥವಾ ಅವಾಗ ಅವಾಗ ಬರ್ತಿರ್ತೀರ ಮಂಜುನಾಥ್?
ಯಾವಾಗ ಬರ್ಬೇಕು ಅಂದಾಗ ಅವಾಗ ಬರ್ತಾ ಇರ್ತೀವಿ.
ಧರ್ಮಸ್ಥಳವನ್ನ ಮೊದಲಿಂದಲೂ ಕೂಡ ಬರ್ತಿದ್ರು.
ಆ ಮೊದ್ಲಿಂದನೂ ಬರ್ತಿದ್ವಿ ಸರ್.
ಮಂಜುನಾಥನ ಒಂದು ಸನ್ನಿಧಿ ಮೇಲೆ, ಪುಣ್ಯಕ್ಷೇತ್ರದ ಮೇಲೆ ದೊಡ್ಡ ಅಪಪ್ರಚಾರ, ಷಡ್ಯಂತ್ರ ಎನ್ನುವಂತ ಮಾತುಗಳು ಬರ್ತಾ ಇದೆ.
ಜನ ಹೇಳೋದು ಸುಳ್ಳುನೇ ಸರ್. ಒಂದ್ ಏನೋ ಒಂದ್ ಸ್ವಲ್ಪ ಇರ್ಬೋದೇನೋ, ಆದ್ರೂ ಅವೆಲ್ಲ ಸ್ವಲ್ಪ ಸುಳ್ಳುನೇ. ಹ್ಮ್
ತಾವು ಮಂಜುನಾಥನ ಭಕ್ತರಿ, ಅವರು ಯಾವುದೇ ಷಡ್ಯಂತ್ರ, ಪಿತೂರಿ, ಅಪಪ್ರಚಾರ ಏನಾಗಿಲ್ಲ.
ಏನೇ ಏನೇ ಆದ್ರೂನು ನಾವ್ ಬರೋದ್ ಬಂದೇ ಬರ್ತೀವಿ, ಹೋಗೋದು ಹೋಗ್ತೀವಿ.
ಹೆಗ್ಗಡೆ ಅವರ ಬಗ್ಗೆ ತಮ್ಮ ಮಾತು?
ಹೆಗ್ಡೆಯವರು ಪರವಾಗಿಲ್ಲ ಸರ್, ಎಲ್ಲ ಇದ್ ಮಾಡ್ಕೊಂಡು ಎಲ್ಲ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ, ಪರವಾಗಿಲ್ಲ. ಓಕೆ.
ಇದ್ರ ಡೈಲಿ ಏನ್ ಅನ್ಸುತ್ತೆ ಈ ಕೇಸ್ ಬಗ್ಗೆ ಅಂತ?
ಹಾ, ಗೊತ್ತಿದೆ. ಏನಿಲ್ಲ ಸರ್, ನೋಡ್ಬೇಕು ನ್ಯಾಯ ಯಾವ ಕಡೆ ಇದೆ ಅಂತ ಮಂಜುನಾಥ್ ಸ್ವಾಮಿನೇ ಹೇಳ್ಬೇಕು.
ಓಕೆ, ಮಂಜುನಾಥ ಸ್ವಾಮಿ ಹೇಳ್ಬೇಕು. ಬಟ್ ಧರ್ಮಸ್ಥಳದ ವಿರುದ್ಧ ಒಂದು ಅಪಪ್ರಚಾರ ಬರ್ತಾ ಇದೆ, ಈ ರೀತಿ ವೀರೇಂದ್ರ ಹೆಗ್ಗಡೆ ಅವರು ಒಂದು ಮಾಡ್ತಾ ಇದ್ದಾರೆ ಅನ್ನುವಂತ ಮಾತುಗಳು ಬರ್ತಾ ಇದೆ.
ಹಂಗಿದ್ರೆ ಇಷ್ಟೊಂದ್ ಜನ ಹಾ ಯಾವ್ದು ಇಲ್ಲ.
ಅಪಪ್ರಚಾರ ಯಾವುದು ಇಲ್ಲ ಸರ್, ಅಪಪ್ರಚಾರ ಯಾವುದು ಇಲ್ಲ. ಆ, ಸ್ವಾ- ವೀರೇಂದ್ರ ಹೆಗ್ಡೆ ಅವ್ರ ಬಗ್ಗೆ ಯಾವುದೇ ಒಂದು ಅಪಪ್ರಚಾರ ಮಾಡಬಾರ್ದು, ಯಾರೇ ಆಗ್ಲಿ ಅಷ್ಟೇ. ನಾವು ಹಿಂದೂಗಳು ಆಯ್ತಾ, ಹಿಂದುತ್ವವನ್ನ ಮೆರೆಸ್ಬೇಕು ಹೊರತು ಈ ತರ ಮಾಡಬಾರ್ದು ಯಾರೇ ಆಗ್ಲಿ. ಅವರು ಹಿಂದೂಗಳೇ, ಮಾಡೋ ಎಲ್ಲರೂ ಹಿಂದೂನೇ, ಹೌದಾ? ಮಂಜುನಾಥ ಸ್ವಾಮಿ ಎದುರುಗಡೆ ನಾವು ಮನುಷ್ಯರೆಲ್ಲ ಈ ತರ ಆಟ ಆಡಬಾರ್ದು. ನನ್ನ ನನ್ನ ಉದ್ದೇಶ ಅಷ್ಟೇ.
ಅದು ಸರಿಯಾದ ಶಿಕ್ಷೆ ಕೊಡ್ಲೇಬೇಕು.
ಯಾರು ಎಲ್ಲ ಪ್ರತಿಯೊಬ್ರು ಅಷ್ಟೇ, ಸರಿಯಾದ ಶಿಕ್ಷೆ ಆಗ್ಬೇಕು ಅವರಿಗೆ. ಪ್ರಭುಗಳ ಬಗ್ಗೆ, ಆ, ಧರ್ಮಾಧಿಕಾರಿಗಳ ಬಗ್ಗೆ ಆ ಥರ ಎಲ್ಲ ಅವಹೇಳನ ಮಾತುಕತೆ ಮಾತಾಡಬಾರ್ದು, ನನ್ನ ಉದ್ದೇಶ.
ನೂರಾರು ಶವಗಳನ್ನ ಊತ ಹಾಕಿದ್ದೀನಿ ಅನ್ನುವಂಥ ಬುರುಡೆ,
ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು. ಹಾಗಾಗಿದ್ರೆ ಅವಾಗಿಂದನೇ ಮಾಡ್ಬೇಕಾಗಿತ್ತು ಅದನ್ನೆಲ್ಲ. ಎಲ್ರು ಮನುಷ್ಯರೇ ತಾನೆ, ಒಂದ್ ಏನೇ ಆಗಿದ್ರು ಈ ಭೂಮಿ ಮೇಲೆ ಎಲ್ಲರೂ ನೋಡ್ಕೊತಾ ತಾನೆ, ಹೌದಾ? ಒಂದ್ ಸಣ್ಣಕ್ಕಾಗಿದ್ರು ನೋಡ್ತಾರೆ, ನೂರಾರು ಆಗೋ ತನಕ ಸುಮ್ನೆ ಅದೆಲ್ಲ ಸುಳ್ಳು ಪ್ರ- ಪ್ರಚಾರ ಮಾಡ್ತಾ ಇದಾರೆ. ಇದೆಲ್ಲ ಯಾವ್ದು ನಂಬೇಡಿ ಅಂತ ನಾವ್ ಹೇಳ್ತಾ ಇರೋದು.
ಪುಣ್ಯಕ್ಷೇತ್ರದ ಮೇಲೆ, ಭಕ್ತರ ಮೇಲೆ ಇದೇನಾದ್ರು ಸಮಸ್ಯೆಗಳು ಅಂತ ಏನಾಗಲ್ಲ.
ಯಾವುದೇ ತರದ್ದು ಸಮಸ್ಯೆ ಇಲ್ಲ. ನಾವು ಶಿಕಾರಿಪುರದಿಂದ ಬಂದಿರೋದು, ಯಾವುದೇ ಕಾರಣಕ್ಕೂ ಯಾವುದೇ ಸಮಸ್ಯೆ ಇಲ್ಲ.
ಇವತ್ತು ಬಿಜೆಪಿ ಸಮಾವೇಶ ಮಾಡ್ತಾ ಇದೆ.
ಸಮಾವೇಶ ಆಗ್ಲಿ, ಚೆನ್ನಾಗಾಗ್ಲಿ. ಹಿಂದೂಗಳು ಎಲ್ಲ ಪ್ರತಿಯೊಬ್ರು ದೇವಸ್ಥಾನಕ್ಕೆ ಬರ್ಲಿ, ಆ ಪ್ರತಿಯೊಬ್ರು ಪೂಜೆ ಮಾಡ್ಲಿ, ಪೂಜೆ ಮಾಡಿಸ್ಲಿ. ಆ, ನಮ್ಮ ಹೆಗ್ಡೆಯವರ ಬಗ್ಗೆ ಅಪಾರವಾದ ಗೌರವ ಇದೆ ಹಿಂದೂಗಳ ಬಗ್ಗೆ, ಆಯ್ತಾ? ಅವ್ರ ಬಗ್ಗೆ ನಾವು ತುಂಬಾ ಅಭಿಪ್ರಾಯ ಇಟ್ಟಿದ್ದೇವೆ. ಒಳ್ಳೇದಾಗಿದೆ, ತುಂಬಾ ಒಳ್ಳೇದಾಗಿದೆ ನಮಗೆಲ್ಲ, ನಮಗೆಲ್ಲ ಸಖತ್ ಒಳ್ಳೇದಾಗಿದೆ. ಹಾಗಾಗಿ.